ನಿಮಗೇನಾಗಿಲ್ಲ ಸರ್. ಸರ್ ಸರ್ ನಮ್ಮ ಒಬ್ಬರು ಎಷ್ಟೋ ವರ್ಷಗಳಾಯ್ತು ಸರ್. ನಮ್ಮ ಅವ್ವಗೆ ನನ್ನ ಕಂಡ್ರೆ ತುಂಬಾ ಪ್ರೀತಿ ಸರ್. ದಿನ ಕೂಲಿ ಬಂದು ಬಟ್ಟೆ ಕಟ್ಟಿ ನೂರು ರೂಪಾಯಿ ಕೊಡ್ತೀನಿ ಸರ್. ಕಂದ ಕಂದ, ನೀ ಸಿನಿಮಾ ಇಷ್ಟ, ಹೋಗೋ ಹೋಗೋ ನೋಡ್ಕೊ ಬಂತ ಸರ್. ನಾನು ಹೋಯ್ತಿದ್ದೆ ಸರ್, ನಾನು ಹೋಯ್ತಿದ್ದೆ ಸರ್. ಸರ್, ಒಂದು ಮಾತು ನಿಜ ಸರ್, ಎಲ್ಲಿವರೆಗೂ ಕನ್ನಡ ಸಿನಿಮಾಕ್ಕೆ ಕನ್ನಡದವರು ಚಪ್ಪಾಳೆ ಹೊಡಿತಿರ್ತಾರೋ ಅಲ್ಲಿವರೆಗೂ ಅಲ್ಲಿವರೆಗೂ ಕನ್ನಡದ ಸಿನಿಮಾಗಳು ಜೀವಂತವಾಗಿರ್ತವೆ ಸರ್. ಹಾಗಾಗಿ ನಮ್ಮ ಕಲಾವಿದರ ಕಾರ್ಯಕ್ರಮದಲ್ಲಿ ಯಾರೇ ಇರ್ಬೋದು, ಒಂದು ಚಪ್ಪಾಳೆ ಕೊಟ್ಟರೆ ಚೆನ್ನಾಗಿರುತ್ತೆ, ಒಂದು ಒಂದು ಫೀಲಿಂಗು. ನಂತರ ಇನ್ನೂ ಹಲವಾರು ಕಾರ್ಯಕ್ರಮಗಳಲ್ಲಿ ಇದ್ದಾವೆ, ಅದ್ರ ಕಲಾವಿದರಿದ್ದಾರೆ. ಇದು ಈ ಅಭಿನಯನ ತುಂಬ ಕಷ್ಟ ನಾನು. ಆದರೆ ಮೊನ್ನೆ ಯುವರಾಜ್ ಕುಮಾರ್ ಮುಂದೆ ಮಾಡಿದೆ, ಯುವರಾಜ್ ಕುಮಾರ್ ಅವರು ಆಶೀರ್ವಾದ ಮಾಡಿದ್ದಾರೆ, ಅಷ್ಟು ಸಾಕು. ಜೊತೆಗೆ ನೀವೇನು ನೋಡ್ತಿದ್ರೆ ನಿಮ್ಮ ಆಶೀರ್ವಾದ ಯಾವ ರೀತಿ ಬರ್ಬೇಕಂದ್ರೆ ನಿಮ್ಮ ಚಪ್ಪಾಳೆ ಮೂಲಕನೇ ಬರ್ಬೇಕು. ಕಲಾವಿದರಿಗೆ ಯಾವ ರೀತಿ ಕೊಡೋಕೆ ಸಾಧ್ಯ ಇಲ್ಲ. Thank you, thank you ಎಲ್ರಿಗೂ ಒಳ್ಳೆ.